ಏ, ನಿಮ್ಮ ಸಿಬ್ಬಂದಿ ಕರೀರಿ ಸರ್, ನಿಮ್ಮ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ. ಒಂದು ನಿಮಿಷ ಇರಿ. ಹೇಳಿದ್ಯಾ?
ವಿಡಿಯೋ ಮಾಡಿ ಕಿರ್ಚಾಡಿದ್ದಾರೆ.
ಇಲ್ಲ, ಅವ್ರಿಗೆ ಈಗಾಗಲೇ ನಾವು ಸಸ್ಪೆಂಡ್ ಮಾಡಿದ್ದೇವೆ. ಸಸ್ಪೆಂಡ್ ಮಾಡಿ ತತ್ಕ್ಷಣ ನನ್ನ ಗಮನಕ್ಕೆ ಬಂದಾಗ ನಾನು ಕಮಿಷನರ್ಗೆ ಹೇಳಿ ಕಮಿಷನರ್ ಅವರು ಸಸ್ಪೆಂಡ್ ಮಾಡಿದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದ ವಿಡಿಯೋ ಬಗ್ಗೆ ಹೆಚ್ಚಿನ ವಿವರಣೆ ನಿಮಗೆ ಅಗತ್ಯ ಇಲ್ಲ. ನಿನ್ನೆ ನಮ್ಮ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಸಂಚಲನ ಮೂಡಿಸಿದಂತ ವಿಡಿಯೋ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಿದೆ. ಪ್ರಮುಖವಾಗಿ ಕೆಪಿ ಅಗ್ರಹಾರ ಇನ್ಸ್ಪೆಕ್ಟರ್ ಆಗಿದ್ದಂಥ govindrajuವನ್ನ ಒಂದು ಕಡೆಯಿಂದ ಲೋಕಾಯುಕ್ತ ಪೊಲೀಸರು ಬಂಧಿಸಿ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಿದ್ದಾರೆ. ಮತ್ತೊಂದು ಕಡೆಯಿಂದ ಗೃಹ ಸಚಿವರ ಸೂಚನೆಯ ಮೇರೆಗೆ ಪೊಲೀಸ್ ಕಮಿಷನರ್ ಆ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆಯಿಂದ ಸಸ್ಪೆಂಡ್ ಮಾಡಿದ್ದಾರೆ. ಮುಂದೆ ಏನ್ ಕ್ರಮ ತೆಗೆದುಕೊಳ್ಬೇಕು ಅಂತ ಯೋಚನೆ ಮಾಡ್ತೀವಿ ಅಂತ ಗೃಹ ಸಚಿವರು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇಂಥವರನ್ನ ಪೊಲೀಸ್ ಇಲಾಖೆಯಿಂದಲೇ ವಜಾಗೊಳಿಸಬೇಕು. ಸಸ್ಪೆಂಡ್ ಮಾಡಿದ್ರೆ ಒಂದು ಆರು ತಿಂಗಳಾದ ಬಳಿಕ ಮತ್ತೆ ಇಲಾಖೆಗೆ ವಾಪಸ್ ಬರ್ತಾರೆ, ಮತ್ತೆ ಇಂಥದ್ದೇ ಕೃತ್ಯವನ್ನ ಎಸಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಯಾವಾಗ್ಲೂ ಹಿರಿಯರೊಂದು ಮಾತನ್ನ ಹೇಳ್ತಿರ್ತಾರೆ, ತಣ್ಣೀರು ಸ್ನಾನ ಮಾಡೋ ಸಂದರ್ಭದಲ್ಲಿ ಒಂದು ತಂಬಿಗೆ ಹಾಕೊಳ್ಳುವಾಗ ನಮಗೆ ಹಿಂಸೆ ಅನ್ಸುತ್ತಂತೆ, ಆದ್ರೆ ಎರಡ್ ಮೂರು ತಂಬಿಗೆ ಹಾಕೊಳ್ತಾ ಇದ್ದ ಹಾಗೆ ಅಭ್ಯಾಸ ಆಗಿ ಹೋಗ್ಬಿಡುತ್ತೆ. ಇವರಿಗೂ ಕೂಡ ಅಷ್ಟೇ, ಒಮ್ಮೆ ಈ lokayuktha raid, ಲಂಚ ತಗೊಳ್ಳೋದು, ವಿಡಿಯೋ ವೈರಲ್ ಎಲ್ಲವೂ ಕೂಡ ಮುಜುಗರ ತರಿಸುತ್ತೆ. ಆದ್ರೆ ಬರ್ತಾ ಬರ್ತಾ ಅದು ಅಭ್ಯಾಸ ಆಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ಇಂಥವರು ನಮ್ಮ ನಿಮ್ಮ ನಡುವೆ ಸಾಕಷ್ಟು ಮಂದಿ ಇದ್ದಾರೆ ಬಿಡಿ. ಆದ್ರೆ ಇದರಲ್ಲಿ ಈ ವಿಡಿಯೋ ವೈರಲ್ ಆಯ್ತಲ್ಲ, ಒಂದು ಕಡೆಯಿಂದ ನಮ್ಗೆ ಅನ್ಸತ್ತೆ, ಹೌದು ಆ ಅಧಿಕಾರಿಯ ಮಾನ ಮರ್ಯಾದೆ ಹರಾಜಾಗಬೇಕು, ಅಧಿಕಾರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗುತ್ತಿಲ್ಲ ಗೊತ್ತಿಲ್ಲ, ಆದ್ರೆ ವಿಡಿಯೋ ವೈರಲ್ ಆಗುವ ಮೂಲಕ ಒಂದು ರೀತಿಯಲ್ಲಿ ಶಿಕ್ಷೆ ಆದಂತ ಆಯ್ತು ಎನ್ನುವ ರೀತಿಯಲ್ಲಿ ನಾವು ಯೋಚನೆಯನ್ನ ಮಾಡ್ತೀವಿ. ಆದ್ರೆ ಇನ್ನೊಂದು ಕಡೆಯಿಂದ ಆ ವ್ಯಕ್ತಿಯ ಕುಟುಂಬವನ್ನ ಯೋಚನೆ ಮಾಡಿದಾಗ ಒಂದ್ ರೀತಿಯಲ್ಲಿ ಎಲ್ರಿಗೂ ಕೂಡ ಸಂಕಟ ಆಗತ್ತೆ. ಪೊಲೀಸ್ ಹುದ್ದೆ ಅಂದಾಗ ಆ ಇಡೀ ಊರು ಸಂಭ್ರಮಿಸಿರುತ್ತೆ, ಆ ಕುಟುಂಬದವ್ರು ಹೆಮ್ಮೆಯಿಂದ ಹೇಳ್ಕೊಳ್ತಿರ್ತಾರೆ, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಅವರಿಗೊಂದು ವಿಶೇಷವಾದಂತ ಗೌರವ ಇರುತ್ತೆ. ಆದ್ರೆ ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಆ ಕುಟುಂಬದವರು ಪ್ರತಿದಿನ ಸಂಕಟವನ್ನ ಪಡ್ಲೇಬೇಕು. ಒಂದು ಹೊರಗಡೆ ಹೋಗಕ್ ಸಾಧ್ಯ ಆಗೋದಿಲ್ಲ, ಅವರ ಮಕ್ಕಳು ಸ್ಕೂಲಿಗೆ ಹೋದಾಗ ಒಂಥರ ಹಿಂಸೆ ಆಗತ್ತೆ, ಅಥವಾ ಎಲ್ಲ ಹೋದ್ರೂ ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ. ಹ್ಮ್ ನನ್ನ ಪ್ರಕಾರ ಇದು ಪ್ರತಿ ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯಲ್ಲಿ ಎಚ್ಚರಿಕೆಯ ಪಾಠ ಆಗ್ಲೇಬೇಕು. ಈ ವಿಡಿಯೋ ಇದೆಯಲ್ಲ, ವಿಡಿಯೋ ವೈರಲ್ ಆಯ್ತಲ್ಲ, ಇದು ಎಚ್ಚರಿಕೆಯ ಪಾಠ ಆಗ್ಲೇಬೇಕು. ನಾವು ಮುಂದೊಂದು ದಿನ ಭ್ರಷ್ಟಾಚಾರವನ್ನ ಮಾಡಿದ್ರೆ, ಹೇಸಿಗೆ ಕೆಲಸವನ್ನ ಮಾಡಿದ್ರೆ, ಕಂಡವರ ದುಡ್ಡಿಗೆ ಕೈ ಚಾಚಿದ್ರೆ, ಅಥವಾ ಕಂಡವರ ದುಡ್ಡನ್ನ ತಂದು ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಹೆಂಡತಿ ಮಕ್ಕಳನ್ನ ಸಾಕ್ತೀವಿ ಅಂತ ಯೋಚನೆ ಮಾಡಿದ್ರೆ ನಮಗೂ ಹೀಗಾಗುತ್ತೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಓಕೆ ಬಂಧುಗಳೇ, ಆ govindraju ವಿಚಾರವನ್ನ ಬಿಡೋಣ, ಮುಂದೆ ಏನಾಗುತ್ತೆ ಎನ್ನುವ ರೀತಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತುಂಬಾನೇ ಆಕ್ಟಿವ್ ಆಗಿ ಇದೀಗ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೀಗ ಮತ್ತೋರ್ವ ಅಧಿಕಾರಿಯನ್ನ ಬಲೆಗೆ ಕೆಡವಿದ್ದಾರೆ. ಯಾರು ಅಂದ್ರೆ ತುಮಕೂರು ಗ್ರಾಮಾಂತರ ಠಾಣೆಯ ಪಿ ಎಸ್ ಐ ಆಗಿದ್ದಂತ chethan Kumar. Chethan Kumar ಮೂಲತಃ ನೆಲಮಂಗಲ ಭಾಗದವರು.
ಅದಾದ ಬಳಿಕ ಪ್ರೊಬೇಷನರಿಯಾಗಿ ಆನೇಕಲ್ನಲ್ಲಿ ಕೆಲಸವನ್ನ ಮಾಡಿದಂತಹ ವ್ಯಕ್ತಿ. ಅದಾದ ನಂತರ ಅದಕ್ಕೂ ಮುಂಚೆ ಮೈಸೂರು ಪೊಲೀಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಅನ್ನ ಪಡೆದಿದ್ರು. ಎರಡ್ ಸಾವಿರದ ಹದಿನೆಂಟನೇ ಬ್ಯಾಚ್. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪಿ ಎಸ್ ಐ ಆಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಸದ್ಯ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಏನಾಗಿತ್ತು ಅಂದ್ರೆ, ಈ ತುಮಕೂರಿನ ಕೆಸರಮಡು ಎನ್ನುವಂತ ಒಂದು ಪ್ರದೇಶದಲ್ಲಿ ಬೆಂಗಳೂರಿನ ವಕೀಲರಿಗೆ ಸೇರಿದಂತ ಒಂದು ಕಾರು ನಿಂತಿರುತ್ತೆ. ಈ ಚೇತನ್ ಕುಮಾರ್ ಏನ್ ಮಾಡ್ತಾರೆ ಅಂದ್ರೆ, ಆ ಕಾರನ್ನ ಸ್ಟೇಷನ್ಗೆ ತೆಗೆದುಕೊಂಡು ಹೋಗ್ತಾರೆ ಅಥವಾ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಆ ಕಾರನ್ನ ವಶಕ್ಕೆ ತೆಗೆದುಕೊಂಡಿದ್ದಕ್ಕೆ ಸಂಬಂಧಪಟ್ಟಾಗ ಯಾರ್ದು ಆಕ್ಷೇಪ ಇಲ್ಲ ಬಿಡಿ. ಕಾರೆಲ್ಲಾದ್ರೂ ತುಂಬಾ ದಿನಗಳ ಕಾಲ ಒಂದೇ ಕಡೆ ನಿಂತಿದ್ರೆ ಯಾರಿಗಾದ್ರೂ ಡೌಟ್ ಬರುತ್ತೆ, ವಶಕ್ಕೆ ತೆಗೆದುಕೊಳ್ತಾರೆ. ಆದ್ರೆ ಇವರೆಲ್ಲರ ತಲೆಯಲ್ಲಿ ಏನಿರುತ್ತೆ ಅಂದ್ರೆ, ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ವಶಕ್ಕೆ ತೆಗೆದುಕೊಳ್ಳೋದಲ್ಲ, ಇಲ್ಲೇನಾದ್ರೂ ನಾವು ದುಡಿಮೆ ಮಾಡ್ಬೋದಾ, ಇಲ್ಲೇನಾದ್ರೂ ನಾವು ಅಂದ್ರೆ ಲಂಚ ಕಿತ್ಕೊಳ್ಬಹುದಾ ಯಾರಿಂದನಾದ್ರೂ, ಅಂತಹ ದುರ್ಬುದ್ಧಿ ಅಥವಾ ಅಂತಹ ಯೋಚನೆ. ನನಗೆ ಮತ್ತೆ ಮತ್ತೆ ಅನ್ಸೋದು ಏನ್ ಗೊತ್ತಾ, ನಮ್ಮಲ್ಲಿ ಅದೆಷ್ಟೋ ಯುವ ಜನತೆ ಇವತ್ತು ಪೊಲೀಸ್ ಯೂನಿಫಾರ್ಮ್ ಅನ್ನ ತೊಡಬೇಕು ಅಂತ ಕನಸು ಕಾಣ್ತಿದ್ದಾರೆ. ಅದೆಷ್ಟೋ ಜನರ ಮನಸ್ಸಲ್ಲಿ ಹೇಗಿದೆ ಅಂದ್ರೆ, ನಮಗ್ ಸಂಬಳ ಬೇಡ ಅಥವಾ ಇನ್ನೇನೋ ಬೇಡ, ಆ ಪೊಲೀಸ್ ಯೂನಿಫಾರ್ಮ್ನ ಗೌರವ ಬೇಕು, ರೆಸ್ಪೆಕ್ಟ್ ಬೇಕು ನಮಗೆ. ಆ ಪೊಲೀಸ್ ಯೂನಿಫಾರ್ಮ್ ಅನ್ನ ಹಾಕೊಂಡು ಸಂವಿಧಾನಬದ್ಧವಾಗಿ ನಾವು ಅಧಿಕಾರವನ್ನ ಚಲಾಯಿಸಬೇಕು, ಒಂದಷ್ಟು ಜನರಿಗೆ ನಾವು ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ಮನಸ್ಥಿತಿ ಉಳ್ಳಂತ ಯುವಕರು ನಮ್ಮ ನಿಮ್ಮ ನಡುವೆ ಸಾಕಷ್ಟು ಮಂದಿ ಇದ್ದಾರ್ರಿ. ಎಲ್ಲರೂ ಇಲ್ಲಿ ದರಿದ್ರಗಳೇ ಅಲ್ಲ, ಎಲ್ಲರೂ ಇಲ್ಲಿ ಕೆಟ್ಟವರೇ ಅಲ್ಲ, ನಮ್ಮಲ್ಲೂ ಒಂದಷ್ಟು ಪ್ರಾಮಾಣಿಕರಿದ್ದಾರೆ, ಅದ್ಭುತವಾದಂತ ಮನಸ್ಥಿತಿಯವರಿದ್ದಾರೆ. ಆ ರೀತಿಯಾಗಿ ಯೋಚನೆ ಮಾಡುವಂತ ನಮ್ಮಲ್ಲಿ ಬೇಕಾದಷ್ಟು ಮಂದಿ ಇದ್ದಾರೆ. ಆದ್ರೆ ಅಂಥವರ ನಡುವೆ ಇವ್ರು ಲಂಚ ಕೊಟ್ಟು ಬಂದಿದ್ರು, ಏನು ಬಂದಿದ್ರು ಗೊತ್ತಿಲ್ಲ. ಆದ್ರೆ ಅಂಥವರ ನಡುವೆ ಒಂದಷ್ಟು ಮಂದಿಗೆ ಈ ಗೌರವಯುತವಾದಂಥ ಯೂನಿಫಾರ್ಮ್ ಧರಿಸುವಂತ ಅವಕಾಶ ಸಿಕ್ಕಿರತ್ತೆ. ಆದ್ರೆ ಆ ಯೂನಿಫಾರ್ಮ್ ಅನ್ನ ಧರಿಸಿಯೂ ಕೂಡ ಈ ರೀತಿಯಾಗಿ ಈ ಹೊಲಸು ತಿನ್ನುವಂತ ಕೆಲಸವನ್ನ ಮಾಡ್ತಾರಲ್ಲ, ಏನ್ ಹೇಳ್ಬೇಕು ಹೇಳಿ. ಒಟ್ಟಾರೆ ಕಾರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರಲ್ಲ, ಅದು ಬೆಂಗಳೂರು ಮೂಲದ ವಕೀಲರ ಕಾರು. ನಾನು ಆಗ್ಲೇ ಹೇಳ್ದ ಹಾಗೆ ವಕೀಲರು ಬಂದು ಕೇಳ್ತಾ ಇದ್ದ ಹಾಗೆ ಈ P S I Chetan Kumar ಹೇಳ್ತಾರಂತೆ, ನೀವು ನನ್ಗೆ ಐದು ಲಕ್ಷ ರೂಪಾಯಿ ಲಂಚ ಕೊಡಬೇಕು, ಕೊಟ್ರೆ ಮಾತ್ರ ನಿಮ್ಮ ಕಾರನ್ನ ನಾನು ಬಿಟ್ಟು ಕಳಿಸ್ಬಿಡ್ತೀನಿ ಅಂತ ಹೇಳಿ. ಆಗ ಇವ್ರು ಕೇಳ್ತಾರೆ ವಕೀಲರು, ಅದ್ ಯಾಕೆ ಹಂಗ್ ಮಾಡ್ಬೇಕು, ನಾನು ಯಾವ್ದೋ ಕಾರಣಕ್ಕಾಗ ನಿಲ್ಸ್ ಹೋಗಿದ್ದೆ, ನಾನು ತಗೊಂಡು ಹೋಗ್ತೀನಿ ಅಂತ. ಆಗ ಚೇತನ್ ಕುಮಾರ್ ಹೇಳ್ತಾರಂತೆ, ಇಲ್ಲ ಇಲ್ಲ ಇಲ್ಲ, ನೀವು ಗಾಂಜಾ ಸಾಗಿಸ್ತಿದ್ರಿ ಅಂತ ಹೇಳಿ ನಿಮ್ಮ ಮೇಲೊಂದು ಕೇಸನ್ನ ದಾಖಲಿಸ್ಬಿಡ್ತೀನಿ, ನನಗೆಲ್ಲ ಅವಕಾಶ ಇದೆ, ನೀವು ದುಡ್ಡು ಕೊಟ್ರೆ ಮಾತ್ರ ನಾನು ಕಾರ್ ಬಿಡೋದು ಅಂತ ಪಟ್ಟು ಹಿಡಿದು ಕೂತ್ಕೋತಾರಂತೆ. ಬೆಂಗಳೂರು ಮೂಲದ ವಕೀಲರು ಏನ್ ಮಾಡ್ತಾರೆ, ತಕ್ಷಣವೇ ಲೋಕಾಯುಕ್ತರನ್ನ ಸಂಪರ್ಕಿಸ್ತಾರೆ. ನೋಡಿ ಸರ್, ಹಿಂಗಾಗಿದೆ, ಅಡ್ವಾನ್ಸ್ ನಲವತ್ತು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ, ನಾನು ಕೊಡೋದಕ್ಕೆ ಹೋಗ್ತಾ ಇದ್ದೀನಿ, ನೀವೇನಾದ್ರೂ ಮಾಡಬಹುದಾ ಅಂತ ಹೇಳಿ ತಕ್ಷಣವೇ ಲೋಕಾಯುಕ್ತ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಈಗಿನ ಲೋಕಾಯುಕ್ತ ಟೀಮ್ಗೆ ನಾವು ಶಾಬಾಷ್ಗಿರಿಯನ್ನು ಕೊಡ್ಲೇಬೇಕು. ತುಂಬಾ ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲ ದಿನಗಳ ಹಿಂದೆ ಲೋಕಾಯುಕ್ತ ಓರ್ವ ಅಧಿಕಾರಿ ವಿರುದ್ಧವೇ ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೂ ಮುಂಚೆ ಲೋಕಾಯುಕ್ತ ಅಧಿಕಾರಿಗಳು ಇಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡಿದ್ದನ್ನು ಕೂಡ ನಾವು ನೋಡಿರ್ಲಿಲ್ಲ. ಆದ್ರೆ ಈಗ ಲೋಕಾಯುಕ್ತ ಒಂದು ಟೀಮ್, ಒಂದು ಒಳ್ಳೆ ಟೀಮ್ ಅಂತ ಕಾಣುತ್ತೆ, ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇತ್ತೀಚೆಗೆ ತೇಜಸ್ ಕುಮಾರ್ ಎನ್ನುವಂತ ಓರ್ವ ಕೆ ಎಸ್ ಆಫೀಸರ್ನ ಅರೆಸ್ಟ್ ಅಂದ್ರೆ ಅವರ ಮನೆ ಮೇಲೆ ದಾಳಿ ಮಾಡಿದ್ರು. ಅದೊಂದು ಹೇಳ್ತೀನಿ ನಾನು ಕೊನೆಯದಾಗಿ. ಹಿಂಗೆ ತುಂಬಾ ಇದಾವೆ, ತುಂಬಾ ಉದಾಹರಣೆಗಳು ನಮಗೆ ಸಿಗ್ತಾ ಇದ್ದಾವೆ. ಇವರು ಕೂಡ ತಕ್ಷಣವೇ ಸ್ಪಂದಿಸ್ತಾರೆ. ಅದಾದ ಬಳಿಕ ಆಗಿದ್ದು ಬಹಳ ಚೆನ್ನಾಗಿದೆ ಟ್ರ್ಯಾಪ್. ಇದು ಏನು ಅಂದ್ರೆ, ಈ ಪೊಲೀಸ್ ಆಫೀಸರ್ಗಳು ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಕಡೆ ಈ ಬೀಡಾ ಸ್ಟಾಲು ಅಥವಾ ಈ ಕಿರಾಣಿ ಅಂಗಡಿಗಳು ಅಥವಾ ಈ ಹೋಟೆಲ್ಗಳು ಅದನ್ನ ಈ ಲಂಚ ಕೊಡೋದಿಕ್ಕೆ ಅಂತ ಹೇಳಿ ಅವುಗಳನ್ನ ಇಟ್ಕೊಂಡಿರ್ತಾರೆ. ಅಂದ್ರೆ ಲಂಚವನ್ನ ಸಂಗ್ರಹಿಸೋದಿಕ್ಕೆ ಅಂತ ಹೇಳಿ.
ನನಗೆ ಯಾರೊಬ್ರು ಹೇಳಿದ್ರು ಇದೇ ರೀತಿಯಾಗಿ, ಬೆಂಗಳೂರಿನ ಇಂಥದ್ದೊಂದು ಏರಿಯಾದಲ್ಲಿ ಒಂದು ಕಿರಾಣಿ ಅಂಗಡಿ ಇದೆ, ಅಲ್ಲೊಬ್ರು ಟ್ರಾಫಿಕ್ ಪೊಲೀಸರು ನಿಂತಿರ್ತಾರೆ. ಆ ಟ್ರಾಫಿಕ್ ಪೊಲೀಸರು ಯಾವಾಗ್ಲೂ ಅಲ್ಲಿ ಬಂದಂತವ್ರ ಹತ್ರ ಲಂಚ ಕೊಡೋದಕ್ಕೆ ಆ ಕಿರಾಣಿ ಅಂಗಡಿ ಕಳಿಸ್ತಾರೆ ಅಂತ ಹೇಳಿ ತುಂಬಾ ಕಡೆಗಳಲ್ಲಿ ಇಂಥದ್ದಾಗತ್ತೆ. ನಿಮ್ಗೆ ಯಾವ್ದಾದ್ರು ಗಮನಕ್ಕೆ ಬಂದ್ರೆ ಅದು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಈ ಕ್ಯಾತ್ಸಂದ್ರ ಇದೆಯಲ್ಲ, ಈ ಟೋಲ್ ಸಮೀಪದಲ್ಲಿ ಅಲ್ಲಿ ಒಂದು ಹೋಟೆಲ್ ಇರುತ್ತೆ, ನಮಸ್ತೆ ತುಮಕೂರು ಅಂತಾನೆ ಆ ಹೋಟೆಲ್ ಹೆಸರು. ಆ ಹೋಟೆಲ್ನವರ ಹತ್ರ ಹೋಗಿ ದುಡ್ಡು ಕೊಡಿ ಅಂತೇಳಿ ವಕೀಲರಿಗೆ ಈ P S I Chetan Kumar ಹೇಳಿರ್ತಾನೆ. ಹೀಗಾಗಿ ವಕೀಲರು ಏನ್ ಮಾಡ್ತಾರೆ ಅಂದ್ರೆ, ರಾತ್ರಿಯ ಸಮಯದಲ್ಲಿ ಆ ಹೋಟೆಲ್ನವರಿಗೆ ದುಡ್ಡನ್ನ ಕೊಡೋದಿಕ್ಕೆ ಹೋದಂತ ಸಂದರ್ಭದಲ್ಲಿ ಮೊದಲೇ ಕಾದು ಕೂತಿದ್ದಂತ ಲೋಕಾಯುಕ್ತ ಅಧಿಕಾರಿಗಳು ಮಂಜೇಗೌಡರ ನೇತೃತ್ವದಲ್ಲಿ ತಕ್ಷಣವೇ ಹೋಗಿ ದಾಳಿಯನ್ನ ಮಾಡ್ತಾರೆ. ಆ ಹೋಟೆಲ್ ಸಿಬ್ಬಂದಿಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅವರನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅವರು ಚೇತನ್ ಕುಮಾರ್ ಹೆಸರನ್ನ ಬಾಯಿ ಬಿಡ್ತಾರೆ. ಜೊತೆಗೆ ಆ ಸಿಬ್ಬಂದಿಗೂ ಚೇತನ್ ಕುಮಾರ್ಗೂ ಇದ್ದಂತ ಸಂಪರ್ಕ ಎಲ್ಲವೂ ಕೂಡ ಫೋನ್ ಮೂಲಕ ಪತ್ತೆ ಆಗ್ಬಿಡುತ್ತೆ. ಲೋಕಾಯುಕ್ತ ಅಧಿಕಾರಿಗಳಿಗೆ ಚಾಲೆಂಜಸ್ ಏನ್ ಗೊತ್ತಾ, ಅದರಲ್ಲೂ ಕೂಡ ಈ ಪೊಲೀಸರ ವಿಚಾರದಲ್ಲಿ ಪೊಲೀಸರು ನಿಮ್ಗೆ ಗೊತ್ತು ಬಹಳ ಚಾಲಾಕಿಗಳು, ಸಾಕ್ಷಿ ನಾಶ ಹೇಗ್ ಮಾಡಬೇಕು, ಹೇಗ್ ತಪ್ಪಿಸ್ಕೊಳ್ಬೇಕು ಎಲ್ಲವೂ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ಸಾಲಿಡ್ ಆದಂತ ಸಾಕ್ಷಿಯನ್ನ ಸಂಗ್ರಹಿಸಿದ್ರೆ ಮಾತ್ರ ಆ ಕೇಸ್ ನಿಲ್ಲುತ್ತೆ. ಆಗ ಮಾತ್ರ ಬಲವಾದಂತ ಚಾರ್ಜ್ ಶೀಟ್ ಅನ್ನ ಹಾಕೋದಿಕ್ಕೆ ಸಾಧ್ಯ ಆಗುತ್ತೆ. ತುಂಬಾ ಕೇಸ್ಗಳಲ್ಲಿ ಲೋಕಾಯುಕ್ತರ ಕೇಸನ್ನು ದಾಖಲಿಸಿರ್ತಾರೆ, ಆಮೇಲೆ ಲೋಕಾಯುಕ್ತ ಅಧಿಕಾರಿಗಳೇ ಸಾಕ್ಷ್ಯಾಧಾರಗಳ ಕೊರತೆ ಎನ್ನುವ ಕಾರಣಕ್ಕಾಗಿ ಬಿ ರಿಪೋರ್ಟ್ ಎಲ್ಲವನ್ನು ಕೂಡ ಹಾಕಿಬಿಡ್ತಾರೆ. ಒಮ್ಮೊಮ್ಮೆ ಲೋಕಾಯುಕ್ತ ಅಧಿಕಾರಿಗಳ ಆಸಕ್ತಿಯನ್ನು ತೋರಿಸೋದಿಲ್ಲ, ಒಮ್ಮೊಮ್ಮೆ ಬೇರೆ ರೀತಿಯಲ್ಲಿ ಆಗುತ್ತೆ, ಒಮ್ಮೊಮ್ಮೆ ನಿಜವಾಗ್ಲೂ ಸಾಕ್ಷಿಯನ್ನು ಸಂಗ್ರಹ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಕೋರ್ಟ್ನಲ್ಲಿ ಜಡ್ಜ್ನ ಕನ್ವಿನ್ಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು govindraju ಕೇಸಲ್ಲಿ ಅದಕ್ಕೆ ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಡಿದ್ದು, ಸರಿಯಾದ ಸಾಕ್ಷಿ ಇರಬೇಕು, ಸಾಕ್ಷಿ ನಾಶ ಆಗಬಾರ್ದು ಅಂತ ಹೇಳಿ. ಇಲ್ಲೂ ಕೂಡ ಅಷ್ಟೇ, ಈ ಹೋಟೆಲ್ ಸಿಬ್ಬಂದಿ ಹಾಗೆ P S I Chetan Kumar ಅವ್ರ ನಡುವಿನ ಸಂಬಂಧ ಏನು ಅದನ್ನು ಕೂಡ ನೀಟಾಗಿ ಬಿಲ್ಡ್ ಮಾಡ್ಬೇಕಾಗತ್ತೆ, ಅಥವಾ ನೀಟಾಗಿ ತೋರಿಸ್ಬೇಕಾಗತ್ತೆ ಹೇಗಿತ್ತು ಅಂತ ಹೇಳಿ. ಅದರ ಆಧಾರದ ಮೇಲೆ ನಿನ್ನೆ ಹೋಟೆಲ್ ಸಿಬ್ಬಂದಿಯನ್ನು ರಾತ್ರಿ ವಶಕ್ಕೆ ತೆಗೆದುಕೊಂಡಿದ್ರು. ಇವತ್ತು ಬೆಳಗ್ಗೆ ಮುಂಚೆ ಚೇತನ್ ಕುಮಾರ್ನನ್ನ ವಶಕ್ಕೆ ತೆಗೆದುಕೊಂಡು ಈಗ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಎಂಥ ನಾಲಾಯಕ್ಗಳು ನೋಡಿ, ಯಾವ್ದೋ ಕಾರ್ ಇತ್ತಂತೆ ತಗೊಂಡು ಹೋದ್ರಂತೆ, ನಿನ್ ಮೇಲೆ ಗಾಂಜಾ ಕೇಸ್ ಹಾಕ್ಬಿಡ್ತೀನಿ, ನಿನ್ ಮೇಲೆ ಆ ಕೇಸ್ ಹಾಕ್ಬಿಡ್ತೀನಿ ಅಂತೇಳಿ ವಕೀಲರಿಗೆ ಹೆದರ್ಸ್ತಾನಂತೆ ಪುಣ್ಯಾತ್ಮ. ಇವರೆಲ್ಲಿ ಹೆಂಗೆ ಪಿ ಎಸ್ ಐ ಆಗ್ಬಿಟ್ರು ಯಪ್ಪ, ನಂಗೆ ಬಹಳ ಇದಾಗ ಆತಂಕ ಆಗ ಶುರುವಾಗ್ಬಿಟ್ಟಿದೆ. ಹೀಗಾಗ್ಬಿಟ್ರೆ ಜನ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು? ಪೊಲೀಸರು ನಮಗೆ ನ್ಯಾಯ ಕೊಡಿಸ್ತಾರೆ ಅಂತ ತಿಳ್ಕೊಂಡ್ರೆ ಎಲ್ಲರೂ ಹಿಂಗೆ ಆಗ್ಬಿಟ್ರೆ ಏನ್ ಕತೆ ಅಂತ ಹೇಳಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಪೊಲೀಸ್ ಇಲಾಖೆಯಲ್ಲಿ ಒಂದಷ್ಟು ಪ್ರಾಮಾಣಿಕರಿದ್ದಾರೆ, ಅದ್ಭುತರಿದ್ದಾರೆ. ಆದ್ರೆ ಇಂಥ ಒಂದಷ್ಟು ಹುಳುಗಳಿಂದಾಗಿ ಇವತ್ತು ಇಡೀ ಪೊಲೀಸ್ ಇಲಾಖೆ ನಾವು ಅನುಮಾನ ದೃಷ್ಟಿಯಲ್ಲಿ ನೋಡುವಂತಾಗಿದೆ. ಇಡೀ ಪೊಲೀಸ್ ಇಲಾಖೆಯ ಬಗ್ಗೆ ನಮಗೊಂದು ರೀತಿಯಲ್ಲಿ ಆತಂಕ ಶುರುವಾಗ್ಬಿಟ್ಟಿದೆ. ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇವತ್ತು ಗೃಹ ಸಚಿವರು ಹೇಳ್ತಿದ್ದಾರೆ, ನಾವು ಏನು ಮಾಡೋದು, ನಾವು ಸೂಚನೆ ಕೊಟ್ಟಿದ್ದೀವಿ, ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ, ಆದ್ರೂ ಹಿಂಗ್ ಮಾಡ್ತಾರೆ. ಮೊನ್ನೆ ಸಿ ಎಂ ಜೊತೆಗೆ ಒಂದು ಮೀಟಿಂಗ್ ಇತ್ತು, ಆವತ್ತು ಕೂಡ ಹೇಳಿದ್ದೀವಿ ಲಂಚ ತಗೊಳ್ಬೇಡಿ ಅನ್ನುವ ರೀತಿಯಲ್ಲಿ, ಆದ್ರೂ ಕೂಡ ಮತ್ತೆ ಮತ್ತೆ ಹಿಂಗ್ ಮಾಡ್ತಿದ್ದಾರೆ. ನೂರಕ್ಕೂ ಅಧಿಕ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀವಿ, ಆದ್ರೂ ಹಿಂಗ. ಇದಕ್ಕೆ ಪರಿಹಾರ ಒಂದೇ, ಏನಾದ್ರೂ ಲಂಚ ಪ್ರಕರಣಗಳಲ್ಲಿ ಸಿಕ್ಕಾಕೊಂಡ್ರು ಅಂತಾದ್ರೆ ಅವ್ರನ್ನ ವಜಾಗೊಳಿಸ್ಬೇಕು ಅವ್ರನ್ನ. ಇದಕ್ಕೊಂದು ಸೂಕ್ತವಾದಂತ ಕಾನೂನನ್ನ ತರಲೇಬೇಕು. ಇಲ್ಲ ಅಂತ ಆಗ್ಬಿಟ್ರೆ ಹೇಳ್ತೀನಿ, ಜನ ಪೊಲೀಸ್ ಇಲಾಖೆ ಮೇಲೆ ಕಂಪ್ಲೀಟ್ ನಂಬಿಕೆ ಕಳ್ಕೊಂಡ್ಬಿಡ್ತಾರೆ. ಯಾವ ಕಿಂಚಿತ್ತು ಗೌರವನೂ ಕೂಡ ಉಳಿಯೋದಿಲ್ಲ. ಇವತ್ತು ಆ ಯೂನಿಫಾರ್ಮ್ ಮೇಲೆ ಕನಿಷ್ಠ ಗೌರವ ಇದೆ, ಕಂಪ್ಲೀಟ್ ಆಗಿ ಹೊರಟೋಗ್ಬಿಡುತ್ತೆ ಜನ.
ಜನ ಯಾವ ಹಂತಕ್ಕೆ ಹೋಗ್ತಾರೋ ಗೊತ್ತಿಲ್ಲ, ಮತ್ತೆ ಮತ್ತೆ ಇಂಥ ಕೇಸನ್ನು ನೋಡ್ತಾ ಇದ್ದಾರೆ. ಯಾವ ಪೊಲೀಸರ ಮೇಲೆ ಇದಿಡಕ್ಕಾಗತ್ರಿ? ಈಗ ಯಾರೋ ಒಬ್ರು ಪೊಲೀಸ್ ಅಧಿಕಾರಿಗಳು ಬಂದಾಗ ಎಲ್ಲರೂ ಹೆದರೋ ರೀತಿಲಿ ಅಥವಾ ಯಾರು ತಪ್ಪು ಮಾಡ್ತೋ ಅವ್ರು ಹೆದರೋ ರೀತಿಲಿ ಇರಬೇಕು. ಈಗ ಈ ಇಂಥ ಪೊಲೀಸರು ಸಸ್ಪೆಂಡ್ ಆದವ್ರು ಮತ್ತೆ ಇಲಾಖೆಗೆ ಬಂದಾಗ ಅವ್ರು ನೋಡಿ ಯಾರು ಹೆದರ್ತಾರೆ? ಏಯ್ ನೀನೇ ಕಳ್ಳ, ನಮ್ಮನ್ನ ಯಾಕೆ ಕಳ್ಳ ಅಂತೀಯ ಅಂತಾರೆ ಜನ. ಹಿಂಗಾಗ್ಬಿಟ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು chethan Kumar ಕತೆ. ಪ್ರತಿದಿನ ಇಂಥದ್ದು ನೋಡ್ತಾ ಇದ್ದೀವಿ. ಒಂದಿನ ಕಳ್ತನ ಕೇಸಲ್ಲಿ, ಒಂದಿನ ದರೋಡೆ ಕೇಸಲ್ಲಿ, ಒಂದಿನ ಯಾವುದು ಆ ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾಗಿದ್ದು, ಹೀಗೆ ಬೇಕಾದಷ್ಟು ಉದಾಹರಣೆ. ನಾನೇ ಒಂದು ಹತ್ತು ಹದಿನೈದು ಸ್ಟೋರಿಗಳನ್ನು ಮಾಡಿದ್ದೀನಿ ರೀಸೆಂಟ್ ಆಗಿ. ಹೀಗೆ ಈ chethan Kumar ವಿಚಾರ ನೋಡಿ ಎಲ್ಲಿಗೆ ಹೋಗುತ್ತೆ ಅಂತ. ಲೋಕಾಯುಕ್ತದ ಇನ್ನೊಂದು ದಾಳಿ ಬಗ್ಗೆ ನಾನು ಹೇಳಬೇಕು. ಲೋಕಾಯುಕ್ತ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದೆ ಅನ್ನೋ ಕಾರಣಕ್ಕಾಗಿ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ K I A D B ನಿಯೋಜನೆ ಮೇರೆಗೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿ ಎನ್ ತೇಜಸ್ ಕುಮಾರ್ ಅಂತ ಹೇಳಿ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡ್ತಾರೆ. ಇಪ್ಪತ್ತಾರು ಕೋಟಿ ಮೊತ್ತದ ಆಸ್ತಿ ಪತ್ತೆ ಆಗುತ್ತೆ. ಸದ್ಯ ಶಿವಮೊಗ್ಗ ಅರಣ್ಯ ಇಲಾಖೆ ವಿಭಾಗದ ಮ್ಯಾನೇಜರ್ ಹುದ್ದೆಗೆ ವರ್ಗಾವಣೆ ಆಗಿದ್ರಂತೆ. ಏನೇನ್ ಸಿಕ್ಕಿದೆ? ಹದಿನಾಲ್ಕು ಎಕರೆ ಕೃಷಿ ಜಮೀನು, ಎಂಟು ಮನೆ, ನಾಲ್ಕು ನಿವೇಶನ, ತೊಂಬತ್ತೆರಡು ಲಕ್ಷದ ಮೌಲ್ಯದ ವಾಹನ ಅಂತೆ. ಒಟ್ಟು ಇಪ್ಪತ್ತಾರು ಕೋಟಿ ಮೊತ್ತದ ಆಸ್ತಿ ಪಾಸ್ತಿ ಪತ್ತೆಯಾಗಿದೆ ಓರ್ವ ಅಧಿಕಾರಿ ಮನೆಯಲ್ಲಿ. ಈ ಅಬ್ಬಬ್ಬಬ್ಬಬ್ಬಾ, ಈ ರಾಜ್ಯ ಎಲ್ಲಿಗೆ ಹೋಗ್ತಾ ಇದೆಯೋ, ಎಲ್ಲಿಗೆ ಹೋಗಿ ತಲುಪುತ್ತೋ, ಸೀರಿಯಸ್ಲಿ ಆತಂಕ ಆಗ್ತಿದೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.